Hey guys, welcome back to my channel. ನಾನು ನಿಮ್ಮ Monika Shreedhar. ನಾನು ಇವತ್ತಿನ ವ್ಲಾಗಲ್ಲಿ ಬಂದುಬಿಟ್ಟು ನಾನು ಮಂತ್ರಾಲಯದಲ್ಲಿ ಇರುವಂತಹ ರಾಯರ ಇತಿಹಾಸವನ್ನು ನಿಮಗೆ ಕಥೆಯ ಮೂಲಕ ಸಂಕ್ಷಿಪ್ತವಾಗಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗ ಮೊದಲು ನೋಡ್ತಾ ಇರೋದು ನೀವು ಇಲ್ಲಿ ಈ ದೇವಿ ದರ್ಶನ ಬಂದುಬಿಟ್ಟು ಮಂಚಾಲಮ್ಮ ದೇವಿ. ಸೊ ರಾಯರ ದರ್ಶನವನ್ನು ಮಾಡೋಕ್ಕಿಂತ ಪೂರ್ವದಲ್ಲಿ ಮಂಚಾಲಮ್ಮ ದೇವಿಯನ್ನು ನಮಸ್ಕಾರ ಮಾಡಿ ಆಮೇಲೆ ರಾಯರ ಗುಡಿಯನ್ನು ಪ್ರವೇಶ ಮಾಡಬೇಕಾಗುತ್ತೆ. ಇವಾಗ ಭಿಕ್ಷಾಲಯ ಹಿಂದಿನ ಕಾಲದ ಹೆಸರು, ಇವಾಗ ಬಿಚ್ಚಾಲಯ ಅಂತ ಕರೆಯುತ್ತಾರೆ. ಹಿಂದಿನ ಕಾಲದಲ್ಲಿ ಅಪ್ಪಣ್ಣಾಚಾರ್ಯರು ಗುರುಕುಲವನ್ನು ಸ ನಡೆಸುತ್ತಾ ಇದ್ದರು. ಪ್ರತಿ ದಿವಸ ಪಾಠವನ್ನು ಹೇಳಿಕೊಡುತ್ತಾ ಇರುತ್ತಾರೆ. ಈ ಅಪ್ಪಣ್ಣಾಚಾರ್ಯರು ಯಾರು ಅಂತ ಕೇಳ್ತೀರಾ? ಮುಂದೆ ನಿಮಗೆ ಹೋಗ್ತಾ ಗೊತ್ತಾಗುತ್ತೆ. ಸೊ ಪೂರ್ತಿಯಾಗಿ ತುಂಬ ಇಂಟ್ರೆಸ್ಟ್ ಆಗಿದೆ ಈ ರಾಯರ ಇತಿಹಾಸ, ಪೂರ್ತಿಯಾಗಿ ಕೇಳಿ. ಸೊ ನೋಡಿ, ಅವರು ಗುರುಕುಲವನ್ನು ನಡೆಸ್ತಾ ಇದ್ರಂತೆ. ಸೊ ಅಲ್ಲಿ ಆ ಗುರುಕುಲದ ಮಕ್ಕಳು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆಯನ್ನು ಬೇಡಿ ಅಕ್ಕಿ ಬೇಳೆಯನ್ನು ತರ್ತಾ ಇದ್ರಂತೆ. ತಂದ ಮೇಲೆ ಆ ಅಕ್ಕಿಯನ್ನು ಅಪ್ಪಣ್ಣಾಚಾರ್ಯರ ಹತ್ತಿರ ಕೊಡ್ತಾ ಇದ್ದರು. ಆಗ ಆ ಅಪ್ಪಣ್ಣಾಚಾರ್ಯರು ಒಂದು ಮಡಿ ಬಟ್ಟೆಯಲ್ಲಿ ಮಕ್ಕಳು ತಂದ ಅಕ್ಕಿ ಬೇಳೆಯನ್ನು ಕಟ್ಟಿ ಬೃಂದಾವನದ ಹಿಂದುಗಡೆ ಇದ್ದ ಅರಳಿ ಮರದ ಕೊಂಬೆಗೆ ಆ ಮೂಟೆಯನ್ನು ಕಟ್ತಾ ಇದ್ರಂತೆ. ಸೊ ನೋಡಿ, ಅಪ್ಪಣ್ಣಾಚಾರ್ಯವರು ಅಲ್ಲಿ ಬಿಚ್ಚಾಲೆಯಲ್ಲಿ ಮುಳಿಬಾಗಿಲಿನ ಶ್ರೀಪಾದರಾಜರು ಪ್ರತಿಷ್ಠಾಪಿಸಿದ ಉಗ್ರ ನರಸಿಂಹ ಮತ್ತು ವ್ಯಾಸರಾಯರು ಪ್ರತಿಷ್ಠಾಪಿಸಿದ ಆಂಜನೇಯ ಸ್ವಾಮಿ ಈ ದೇವರುಗಳಿಗೆ ಪ್ರತಿನಿತ್ಯ ಅಭಿಷೇಕವನ್ನು ಮಾಡ್ತಾ ಇದ್ರಂತೆ. ಸೊ ಅಪ್ಪಣ್ಣಾಚಾರ್ಯರು ಅಭಿಷೇಕ ಮಾಡುತ್ತಿದ್ದರು. ಆ ಅಭಿಷೇಕದ ಆ ತೀರ್ಥ ಬರ್ತಾ ಇತ್ತು. ಆ ನೀರನ್ನು ಅಪ್ಪಣ್ಣಾಚಾರ್ಯರು ಆ ಅಕ್ಕಿ ಮೂಟೆನ ಪ್ರೋಕ್ಷಣೆಯನ್ನು ಮಾಡ್ತಿದ್ರಂತೆ. ಆಗ ಅದು ಬಿಸಿ ಬಿಸಿ ಅನ್ನವಾಗುತ್ತಿತ್ತಂತೆ. ಯಾವುದೇ ರೀತಿ ಒಲೆಯನ್ನು ಹಚ್ಚದೆ ಅನ್ನ ತಯಾರಾಗ್ತಿತ್ತು. ನೋಡಿ, ಎಷ್ಟು ವಿಚಿತ್ರ ಅಲ್ವಾ? ಸೊ ನೋಡಿ, ಯಾವುದೇ ಒಲೆಯನ್ನು ಹಚ್ಚದೆ ನಾವು ಓನ್ಲಿ ಆ ಅಭಿಷೇಕ ಮಾಡಿರುವಂತಹ ನೀರನ್ನು ಪ್ರೋಕ್ಷಣೆ ಮಾಡಿದರೆ ಸಾಕು, ಅಲ್ಲಿ ಬಿಸಿ ಬಿಸಿಯಾದ ಅನ್ನವನ್ನು ತಯಾರು ಮಾಡ್ತಿದ್ರಂತೆ. ಹಾಗೆ ಮತ್ತು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗುವ ಪೂರ್ವದಲ್ಲಿ ಅಪ್ಪಣ್ಣಾಚಾರ್ಯರ ಜೊತೆಯಲ್ಲೇ ಇದ್ರಂತೆ. ಸೊ ಬಿಚ್ಚಾಲೆಯಲ್ಲಿ ಇರುವ ಇರುವ ಬೃಂದಾವನದಲ್ಲಿ ರಾಘವೇಂದ್ರ ಸ್ವಾಮಿಗಳು ಹದಿಮೂರು ವರ್ಷಗಳ ಕಾಲ ಜಪ ತಪ ಹೋಮ ಹವನ ಮಾಡಿದ್ದಾರಂತೆ. ನೋಡಿ, ಹಾಗೆ ಅಪ್ಪಣ್ಣಾಚಾರ್ಯವರೇ ಸ್ವತಃ ರಾಘವೇಂದ್ರ ಸ್ವಾಮಿ ಗುರುಗಳಿಗೆ ಊಟವನ್ನು ವ್ಯವಸ್ಥೆ ಮಾಡ್ತಾ ಇದ್ರಂತೆ. ಅವರಿಗೆ ಇಷ್ಟವಾದ ಕಡಲೆಬೇಳೆ ಚಟ್ನಿ ಮತ್ತು ಕಡುಬನ್ನು ಸಹ ಮಾಡಿಕೊಡ್ತಾ ಇದ್ರಂತೆ. ಸೊ ಎಲ್ಲ ಊಟದ ವ್ಯವಸ್ಥೆಯನ್ನು ಅಪ್ಪಣ್ಣಾಚಾರ್ಯವರೇ ನೋಡ್ಕೊಳ್ತಿದ್ರಂತೆ. ಇಷ್ಟೆಲ್ಲ ಅವರು ಗುರುಗಳಿಗೆ ಮಾಡಿಕೊಡ್ತಾ ಇದ್ರಂತೆ. ಸೊ ನೋಡಿ, ಮುಂದೆ ಒಂದು ದಿನ ಏನಾಗುತ್ತೆ ಅಂದರೆ, ರಾಘವೇಂದ್ರ ಸ್ವಾಮಿಗಳ ಬಿಚ್ಚಾಲೆಯಲ್ಲಿ ಇರಬೇಕಾದ್ರೆ ಅವರಿಗೆ ಕನಸಿನಲ್ಲಿ ಸ್ವಪ್ನವಾ.
ಆಗುತ್ತಂತೆ, ನೀನು ಸಜೀವವಾಗಿ ಮಂತ್ರಾಲಯ ಪ್ರವೇಶ ಆಗಬೇಕು ಆಗ ಅಂತ. ಆಗ ಅಪ್ಪಣ್ಣಾಚಾರ್ಯರಿಗೆ ಹೇಳಿದರೆ ಸಜೀವವಾಗಿ ಬೃಂದಾವನ ಸೇರಲು ಬಿಡುವುದಿಲ್ಲ ಅಂತ. ಆವಾಗ ಏನು ಮಾಡ್ತಾರೆ ಅಂದರೆ ರಾಘವೇಂದ್ರ ಗುರುಗಳು ಮಧ್ವ ಸಂಚಾರಕ್ಕೆ ಹೋಗು, ನಮ್ಮ ಮಧ್ವ ಸಂಪ್ರದಾಯವನ್ನು ಪ್ರಚಾರ ಮಾಡು ಅಂತ ಅಪ್ಪಣ್ಣಾಚಾರ್ಯರನ್ನ ಕಳಿಸ್ಬಿಡ್ತಾರಂತೆ. ಆಗ ಅವರ ಕಳಿಸಿದ ನಂತರ ರಾಘವೇಂದ್ರ ಗುರುಗಳು ಏನು ಮಾಡ್ತಾರೆ ಅಂದರೆ ಮಂತ್ರಾಲಯಕ್ಕೆ ಹೋಗ್ಬಿಡ್ತಾರಂತೆ. ಸೊ ಅಪ್ಪಣ್ಣಾಚಾರ್ಯರಿಗೆ ಅರ್ಧ ದಾರಿಯಲ್ಲಿ ಪೂರ್ತಿಯಾಗಿ ಅನುಮಾನ ಶುರುವಾಗುತ್ತಂತೆ. ಯಾಕೆ ನನ್ನ ಗುರುಗಳು ನನ್ನ ಈ ರೀತಿ ಕಳಿಸಿದ್ರು, ನನಗೆ ಏನೋ ಇದರಲ್ಲಿ ವ್ಯತ್ಯಾಸ ಕಂಡು ಬರ್ತಾ ಇದೆ ಅಂತ ಅಂದ್ಕೊಂಡು ಅವರು ಏನು ಮಾಡ್ತಾರೆ ಅಂದರೆ ಅರ್ಧ ದಾರಿಯಿಂದ ಹಿಂತಿರುಗುತ್ತಾರೆ. ಬಂದು ಇಡೀ ಬಿಚ್ಚಾಲೆಯ ಊರನ್ನು ಹುಡುಕಾಡ್ತಾರೆ. ಎಲ್ಲಿ ರಾಘವೇಂದ್ರ ಸ್ವಾಮಿಗಳು ಹುಡುಕಿ ಸಿಗೋದಿಲ್ಲ. ಹುಡುಕಿ ಹುಡುಕಿ ಸಾಕಾಗಿ ಬಂದು ಒಂದು ಕಡೆ ಕುತ್ಕೊತಾರೆ. ಆಗ ಅಪ್ಪಣ್ಣಾಚಾರ್ಯರು ಶಿಷ್ಯಂದರು ಬಂದು ಹೇಳ್ತಾರಂತೆ, ಅಪ್ಪಣ್ಣ ಸ್ವಾಮಿ ಗುರುಗಳೇ, ನಿಮ್ಮ ಗುರುಗಳಾದ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಬೃಂದಾವನವನ್ನು ಪ್ರವೇಶಿಸಲು ಹೋಗಿದ್ದಾರೆ ಅಂತ ಅಪ್ಪಣ್ಣಾಚಾರ್ಯ ಶಿಷ್ಯಂದರು ಬಂದು ಹೇಳ್ತಾರಂತೆ. ಆಗ ಅಪ್ಪಣ್ಣಾಚಾರ್ಯರು ಒಂದು ನಿಮಿಷನೂ ತಡ ಮಾಡದೆ ಹೋಗಲು ಮುಂದಾದಾಗ, ಈಗಿನ ಥರ ಆವಾಗ ಬಸ್ಸು ಆಟೋ ಏನೂ ವ್ಯವಸ್ಥೆ ಇರಲಿಲ್ಲ. ಶ್ರಾವಣ ಮಾಸ ಬೇರೆ, ಮತ್ತು ತುಂಗಭದ್ರಾ ನದಿ ತುಂಬಿ ಹರಿತಾ ಇತ್ತು. ಇನ್ನೂ ತುಂಗಭದ್ರಾ ಡ್ಯಾಮ್ ಕೂಡ ಆವಾಗ ಆಗಿರಲಿಲ್ಲ. ತುಂಗಭದ್ರಾ ನದಿ ತುಂಬಿ ಹರಿತಾ ಇರಬೇಕಾದ್ರೆ ಆಗ ಅಪ್ಪಣ್ಣಾಚಾರ್ಯರು ಒಂದು ಮಡಿ ಬಟ್ಟೆಯನ್ನು, ಅಂದರೆ ಮಡಿ ವಸ್ತ್ರವನ್ನು ನದಿಯ ಮೇಲೆ ಹಾಕ್ತಾರಂತೆ. ಸೊ ಆಕೆ ಅವ್ರಿಗೆ ಎಷ್ಟು ದುಃಖ ಇರುತ್ತೆ ಅಂದರೆ ಕಣ್ಣಿಂದ ನೀರು ಹಾಗೆ ಬರ್ತಾ ಇತ್ತಂತೆ. ಆ ದುಃಖದಲ್ಲೇ ಕಣ್ಣೀರನ್ನು ಹಾಕುತ್ತಾ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಅನ್ನೋ ಮಂತ್ರವನ್ನು ಪಠಿಸುತ್ತಾ ನದಿಯಲ್ಲಿ ಕಾಲಿಡ್ತಾರಂತೆ. ಆ ಮಂತ್ರದ ಶಕ್ತಿಯಿಂದ ಆ ತುಂಗಭದ್ರಾ ನದಿಯೇ ಅವರಿಗೆ ದಾರಿಯನ್ನು ಬಿಡುತ್ತಾ ಹೋಗ್ತಂತೆ. ಆಗ ಅಪ್ಪಣ್ಣಾಚಾರ್ಯರು ರಾಯರಿಗೋಸ್ಕರ ನಡೆದುಕೊಂಡು ಹೋಗಲು ಮಂತ್ರಾಲಯಕ್ಕೆ ರಾಯರ ಬೃಂದಾವನ ಕಂಪ್ಲೀಟಾಗಿ ಮುಗಿದು ಹೋಗಿರ್ತಂತೆ. ಅವರು ಹೋಗೋಷ್ಟರಲ್ಲಿ ಅವರು ಕಂಪ್ಲೀಟಾಗಿ ಬೃಂದಾವನವನ್ನು ಸೇರಿಬಿಡ್ತಾರಂತೆ. ಸೊ ಅಪ್ಪಣ್ಣಾಚಾರ್ಯ ಅವರು ಹೇಳುತ್ತಿದ್ದ ಆ ಮಂತ್ರವನ್ನು ನಿಲ್ಲಿಸಿಬಿಟ್ಟು ಜೋರಾಗಿ ಅಪ್ಪಣ್ಣಾಚಾರ್ಯರು ಅಳುತ್ತಾ ಬೃಂದಾವನದ ಮುಂದೆ ಮೂರ್ಛೆ ಹೋಗಿ ಬಿದ್ದುಬಿಡ್ತಾರಂತೆ. ಸೊ ಆಗ ಬೃಂದಾವನದಿಂದ ಒಂದು ಧ್ವನಿ ಕೇಳಿಸುತ್ತದೆ. ಅದು ಏನಂದರೆ ಸಾಕ್ಷಿ ಅಯಾಸ್ತೇತ್ರು ಅಂತ. ಅಂದರೆ ರಾಯರು ಬೃಂದಾವನ ಒಳಗಿನಿಂದ ಆ ಕೊನೆಯ ಮಂತ್ರವನ್ನು ಮಂತ್ರ ಹೊರಗೆ ಬರುತ್ತದೆ. ಏನು ಬಿಚ್ಚಾಲೆಯಿಂದ ಮಂತ್ರಾಲಯವನ್ನು ಜಪಿಸುತ್ತಾ ಹೋಗಿರುತ್ತಾರೋ ಕೊನೆಯ ಸಾಲು ಉಳಿದಿರುತ್ತದೆ. ಆಗ ಆ ಮಂತ್ರವನ್ನು ರಾಯರು ಬೃಂದಾವನ ಒಳಗಿನಿಂದ ಹೇಳ್ತಾರೆ. ಹೀಗೆ ಅವರು ಮಂತ್ರಾಲಯವನ್ನು ಬಂದು ಸೇರಿದ್ರಂತೆ.
ಆಗಿನಿಂದ ದಿನಾಲೂ ಅಪ್ಪಣ್ಣಾಚಾರ್ಯರು ಕಾಲ್ನಡಿಗೆಯ ಮುಖಾಂತರ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನವನ್ನು ಪಡೆದುಕೊಂಡು ಅಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಮತ್ತೆ ಬಿಚ್ಚಾಲೆಗೆ ಹಿಂತಿರುಗ್ತಾ ಇದ್ರಂತೆ. ಸೊ ಅದಕ್ಕೆ ರಾಘವೇಂದ್ರ ಸ್ವಾಮಿಗಳು ಏನು ಮಾಡ್ತಾರೆ ಅಂದರೆ, ಅಪ್ಪಣ್ಣಾಚಾರ್ಯರಿಗೋಸ್ಕರ ನೀನು ಇಲ್ಲಿವರೆಗೆ ಬಂದು ನನ್ನ ಪೂಜೆಯನ್ನು ಮಾಡುವ ಅವಶ್ಯಕತೆ ಇಲ್ಲ, ನಾನು ಬಿಚ್ಚಾಲೆಯಲ್ಲೇ ಇರಬೇಕಾದ್ರೆ ಹದಿಮೂರು ವರ್ಷಗಳ ಕಾಲ ಅಲ್ಲಿ ಜಪ ತಪ ಹೋಮ ಅನುಷ್ಠಾನ ಎಲ್ಲವನ್ನ ಮಾಡಿದ್ದೇನೆ. ಸೊ ಆ ಸ್ಥಳದಲ್ಲಿಯೇ ಏಕಶಿಲಾ ಬೃಂದಾವನವನ್ನು ನೀನು ನಿರ್ಮಾಣ ಮಾಡು ಅಂತ ಹೇಳ್ತಾರಂತೆ. ಜಗತ್ತಿನಲ್ಲಿ ಈ ಏಕಶಿಲಾ ಬೃಂದಾವನ ಎಲ್ಲೂ ಇಲ್ಲ. ಏಕಶಿಲಾ ಬೃಂದಾವನ ಅಂದರೆ ಏನಂದರೆ ಒಂದೇ ಕಲ್ಲಿನಲ್ಲಿ ಆ ಬೃಂದಾವನವನ್ನು ಕೆತ್ತಲಾಗುತ್ತಂತೆ. ಸೊ ಇದನ್ನು ನೀನು ಅಲ್ಲಿ ಪ್ರತಿಷ್ಠಾಪನೆ ಮಾಡು ಅಂತ ಹೇಳ್ತಾರಂತೆ ರಾಯರು. ಜಗತ್ ಪ್ರಸಿದ್ಧವಾದ ಏಕಶಿಲಾ ಬೃಂದಾವನದಲ್ಲಿ ಸ್ಥಾಪನೆ ಆದ ಮೇಲೆ ರಾಯರು ಬಂದು ಅಪ್ಪಣ್ಣಾಚಾರ್ಯವರಿಗೆ ಜ್ಯೋತಿಯ ಮೂಲಕ ಅಪ್ಪಣ್ಣಾಚಾರ್ಯರಿಗೆ ಕಾಣಿಸ್ಕೊಳ್ತಾರಂತೆ. ಹೀಗೆ ನೀನು ಈ ಇನ್ನು ಮುಂದೆ ನೀನು ಈ ಏಕಶಿಲಾ ಬೃಂದಾವನದಲ್ಲೇ ಪೂಜೆಯನ್ನು ಮುಂದುವರಿಸು, ನನಗೋಸ್ಕರ ಮಂತ್ರಾಲಯಕ್ಕೆ ಬರುವ ಅವಶ್ಯಕತೆ ಇಲ್ಲ. ಸೊ ಇಲ್ಲಿಯೇ ನಾನು ನೆಲೆಸಿದ್ದೇನೆ, ನಾನು ಇಲ್ಲಿಯೇ ಹದಿಮೂರು ವರ್ಷಗಳ ಕಾಲ ಇದ್ದೇನೆ, ಅದಕ್ಕೋಸ್ಕರ ನೀನು ಇಲ್ಲಿಯೇ ನನಗೆ ಪೂಜೆಯನ್ನು ಸಲ್ಲಿಸು ಅಂತ ಹೇಳಿ ಅವರಿಗೆ ಜ್ಯೋತಿಯ ಮೂಲಕ ತಿಳಿಸ್ಕೊಡ್ತಾರಂತೆ. ಸೊ ನೋಡಿ, ಇವಾಗಲೂ ಕೂಡ ಬಿಚ್ಚಾಲೆಯಲ್ಲಿ ಅವರ ಮನೆತನದವರೇ ಪೂಜೆಯನ್ನು ಮಾಡ್ತಿದ್ದಾರಂತೆ. ಈಗ ಬಂದು ಅಪ್ಪಣ್ಣಾಚಾರ್ಯರ ಆರನೇ ಜನರೇಷನ್ ಅಂದರೆ ಆರನೇ ತಲೆಮಾರಿನವರು ಇವಾಗ ಅಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರಂತೆ. ಅವರು ಇವಾಗ ವಾರಕ್ಕೆ ಮೂರು ಬಾರಿ ಅನ್ನಪ್ರಸಾದವನ್ನು ಮಾಡಿಸ್ತಾ ಇದ್ದಾರಂತೆ. ಅದು ಯಾವ ವಾರ ಅಂದರೆ ಗುರುವಾರ, ಶುಕ್ರವಾರ, ಶನಿವಾರ, ಈ ರೀತಿ ವಾರಕ್ಕೆ ಮೂರು ಬಾರಿ ಅನ್ನಪ್ರಸಾದವನ್ನು ಇಟ್ಕೊಂಡಿದ್ದಾರಂತೆ. ಸೊ ಇವಾಗಲೂ ಕೂಡ ಮುಂಚೆ ಯಾವ ರೀತಿ ಪೂಜೆ ಪುನಸ್ಕಾರವನ್ನು ಮಾಡ್ತಿದ್ರು ಅದೇ ರೀತಿ ಪೂಜೆ ಪುನಸ್ಕಾರವನ್ನು ಅವರು ಇವಾಗ ನಡೆಸ್ಕೊಳ್ತಾ ಇದ್ದಾರಂತೆ. ಸೊ ತುಂಬ ಖುಷಿಯಾಗುತ್ತೆ ನನಗೆ. ಅಲ್ಲಿನ ಸ್ವಾಮಿಗಳಿಗೆ ನಾನು ಇದನ್ನು ಕೇಳಿ ತಿಳ್ಕೊಂಡೆ. ಸೊ ಅವರ ಮುಖಾಂತರನೇ ವಿಡಿಯೋ ಮಾಡೋಣ ಅಂದ್ಕೊಂಡೆ. ಸೊ ನಾನೇ ಹೇಳೋಣ ಅಂತ ನಾನು ಸ್ವತಃ ಅದನ್ನು ಕಥೆಯನ್ನು ಕೇಳಿ ಬಂದು ನಾನು ಇಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಇವಾಗ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಮಂತ್ರಾಲಯದಲ್ಲಿ. ಸೊ ನಾವು ಈವ್ನಿಂಗ್ ಹೋಗಿದ್ದೋ ಕಾರಣ ಇಲ್ಲಿ ಉತ್ಸವಗಳ ನಡೀತಾ ಇದ್ವು. ಇದು ಮೊದಲೇ ಉತ್ಸವ ಬಂದುಬಿಟ್ಟು ಜಂಬೂ ಉತ್ಸವ ಅಂತ. ಸೊ ಆನೆಯ ಮೇಲೆ ರಾಯರನ್ನು ಕೂಡಿಸಿ ಉತ್ಸವನ ಮಾಡ್ತಾರೆ. ಹಾಗೆ ನಾನು ಇಲ್ಲಿ ಯಾವ ರೀತಿ ಹೇಳಿದ್ದೀನಿ ಕತೆ ಅಂದರೆ, ಸೊ ಇದು ಮೂಲ ಬಂದುಬಿಟ್ಟು ಬಿಚ್ಚಾಲೆಯ ಇಂದ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಯಾವ ರೀತಿ ಬಂದರು ಅನ್ನೋದನ್ನು ನಾನು ಸಂಕ್ಷಿಪ್ತವಾದ ಕಥೆಯ ರೂಪದಲ್ಲಿ ನಿಮಗೆ ಈ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ನಾನು ನಿಮಗೆ ಅಂದರೆ ಮಂತ್ರಾಲಯವನ್ನು ತೋರಿಸುತ್ತಾ ನಾನು ಅದರ ಸಾರಾಂಶವನ್ನು ನಿಮಗೆ ಹೇಳಿಕೊಟ್ಟಿದ್ದೀನಿ. ಹಾಗೆ ನಾವು ನೆಕ್ಸ್ಟ್ ನಾವು ನೆಕ್ಸ್ಟ್ ಬಂದುಬಿಟ್ಟು ಒಂದು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದು ಆನ್ the ವೇನೇ ಬರುತ್ತೆ. ಇಲ್ಲಿ ಸುತ್ತಮುತ್ತ ನೀವು ಒಂದು ಐದು ಪ್ಲೇಸ್ಗಳನ್ನು ನೋಡ್ಬೋದು ಆ ಮಂತ್ರಾಲಯಕ್ಕೆ ಬಂದರೆ. ಮತ್ತು ಹಾಗೆ ಇಲ್ಲಿ ಯಾವ ದೇವಸ್ಥಾನ ಇದೆ ಅಂದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಅದು ರಾಯರ ಗುಡಿಯಿಂದ ಕೇವಲ ಒಂದು ಅರ್ಧ ಕಿಲೋಮೀಟ್ರಲ್ಲೇ ನಿಮಗೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಅದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದುಬಿಟ್ಟು ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ನೋಡಿ, ತುಂಬ ದೊಡ್ಡದಾಗಿದೆ ಈ ಆಂಜನೇಯ ಸ್ವಾಮಿ ಬಂದುಬಿಟ್ಟು. ಇಲ್ಲಿ ಏನು ಹೇಳ್ತಾರೆ ಅಂದರೆ, ಇನ್ನೊಂದು ಪ್ರತೀತಿ ಏನು ಅಂದರೆ, ಮಂತ್ರಾಲಯಕ್ಕೆ ಹೋದರೆ ಕಂಪಲ್ಸರಿಯಾಗಿ ಪಂಚಮುಖಿಗೆ ಹೋಗಿ ಬರಬೇಕು ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಹೇಳ್ತಾರೆ, ಅದಕ್ಕೆ ನಾವು ಕೂಡ ಪ್ರತಿ ಸಾರಿನೂ ಮಂತ್ರಾಲಯಕ್ಕೆ ಹೋದರೆ ಇವು ಎಲ್ಲವನ್ನು ದರ್ಶನವನ್ನು ಮಾಡಿಯೇ ನಾವು ಹಿಂತಿರುಗೋದು. ಮಂತ್ರಾಲಯಕ್ಕೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ ಮೇಲೆ ಸೊ ಅಲ್ಲಿ ಎರಡು ದಿನ ಆದರೂ ನಾವು ಕಂಪಲ್ಸರಿ ಇದ್ದೇ ಇರ್ತೀವಿ. ಆ ಎರಡು ದಿನ ಆರಾಮಾಗಿ ಮುಗಿಸ್ಕೊಂಡು ನಮ್ಮ ಚೌಟ್ರಿ ಇದೆ, ಆ ಚೌಟ್ರಿಯಲ್ಲಿ ವಸತಿಯನ್ನು ಮಾಡಿಕೊಂಡು ಆರಾಮ್ ತಿರುಗಾಡಿಕೊಂಡು ನಾವು ಬರ್ತೀವಿ. ಸೊ ಮಂತ್ರಾಲಯಕ್ಕೆ ಹೋಗಿ ಅವಸರ ಅವಸರವಾಗಿ ಒಂದೇ ದಿನ ಬಂದಿದ್ದು ಇಲ್ಲವೇ ಇಲ್ಲ. ಯಾವಾಗ ಹೋದರೂ ಕೂಡ ನಾವು ಎರಡು ದಿನನ ಇಟ್ಕೊಂಡೇ ಹೋಗಿರ್ತೀವಿ. ಸೊ ನಾವು ಎರಡು ನಿದ್ದೆಯನ್ನು ಅಲ್ಲೇ ಮಾಡ್ತೀವಿ. ಆಮೇಲೆ ಅಲ್ಲಿ ಸುತ್ತಮುತ್ತ ಇರುವ ಪ್ಲೇಸ್ಗಳನ್ನೆಲ್ಲ ನೋಡ್ತೀವಿ. ನೋಡಿ, ನಾವು ಇವಾಗ ಬಂದುಬಿದ್ದು ಪಂಚಮುಖಿಗೆ. ಸೊ ಇಲ್ಲಿ ಒಳಗಡೆ ವಿಡಿಯೋ ಯಾವುದೂ ಪ್ರವೇಶ ಇಲ್ಲ. ಸೊ ಹಾಗಾಗಿ ನಾನು ದೂರಿಂದನೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಹೋಗ್ತಾ ಇದ್ದಾರೆ ನನ್ನ ಗಂಡ ಮತ್ತು ನನ್ನ ಮಗಳು. ಹಾಗೆ ಇದು ಹೋಗುವ ದಾರಿ, ಅದು ಬರುವ ದಾರಿ. ಒಳಗಡೆ ಅಷ್ಟಾಗಿ ಏನೂ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಹಾಗೆ ನೋಡಿ, ಈಗ ಕ್ಯೂ ಸಾಮಾನ್ಯವಾಗಿ ಶ್ರಾವಣ ಮಾಸದಲ್ಲಿ ತುಂಬಾ ಕ್ಯೂ ಇರುತ್ತೆ. ಸೊ ನಾವು ಸ್ವಲ್ಪ ಮುಂಚೆ ಹೋಗಿರೋ ಕಾರಣ ಅಲ್ಲಿ ಏನೂ ಅಷ್ಟೊಂದಾಗಿ ರಶ್ ಇರಲಿಲ್ಲ. ಸೊ ಲಾಸ್ಟ್ ಟೈಮ್ ಬಂದಾಗ ತುಂಬಾ ರಶ್ ಇತ್ತು. ಸೊ ನೋಡಿ, ಎಲ್ಲ ನಾವು ಮುಗಿಸ್ಕೊಂಡು ಹಾಗೆ ಬರಬೇಕಾದ್ರೆ ನೋಡಿ, ನಾವು ನೆಕ್ಸ್ಟು ಹೋಗ್ತಾ ಇರೋದು ಬಿಚ್ಚಾಲೆ ದೇವಸ್ಥಾನಕ್ಕೆ. ಸೊ ಇದು ಬ್ರಿಡ್ಜ್ ಬಂದುಬಿಟ್ಟು ಇದು ಫೇಮಸ್ ಬ್ರಿಡ್ಜ್ ಅಂತಲೇ ಹೇಳ್ಬೋದು ಆವಾಗ. ಸೊ ಇವಾಗೆಲ್ಲ ಹಳೇದಾಗಿದೆ. ಈ ಬ್ರಿಡ್ಜನ್ನು ಕೂಡ ಸೈಡಾಗಿ ನಿಂತ್ಕೊಂಡು ಫೋಟೋ ಎಲ್ಲ ತಕ್ಕೊತಾರೆ ಜನರು. ತುಂಬ ನೀರು ಬಂದಿತ್ತು ತುಂಗಭದ್ರದಿಂದ, ಯಾಕೆಂದರೆ ಮಳೆ ಚೆನ್ನಾಗಾಗಿತ್ತು, ಅದಕ್ಕೋಸ್ಕರ ತುಂಬಾ ನೀರು ಬಂದಿತ್ತು. ಹಾಗೆ ನಾವು ಆಷಾಢ ಮಾಸದಲ್ಲಿ ಹೋಗಿದ್ವಿ. ಸೊ ಆಷಾಢ ಮಾಸದ್ದು ಏನಾಯಿತು ಅಂದರೆ ತುಂಬಾ ಮಂತ್ರಾಲಯ ತುಂಬಾ ರಶ್ ಆಗಿತ್ತು. ಸೊ ನಾವು ಹೋಗಿದ್ದು ಇನ್ನೂ ಗುರು ಪೌರ್ಣಿಮೆಗೆ ಎರಡು ದಿನ ಇತ್ತು. ಸೊ ಎರಡು ದಿನ ನಾವು ಬರ್ ಬರೋ ದಿವಸ ಗುರು ಪೌರ್ಣಿಮೆ ಇತ್ತು. ಆವತ್ತಿನ ದಿವಸ ನಮಗೆ ದರ್ಶನ ಆಗಲಿಲ್ಲ. ಅದಕ್ಕೂ ಮುಂಚೆ ಎರಡು ದಿನ ದರ್ಶನ ಆಗಿದೆ. ಸೊ ಸೀನಿಯರ್ ಸಿಟಿಸನ್ ಅಂತ ಅಪ್ಪ ಅಮ್ಮನಿಗೆ ಏನದು ದರ್ಶನ ಆಯಿತು. ಯಾಕಂದರೆ ಅವರು ಸೀನಿಯರ್ ಸಿಟಿಸನ್ ಆಗಿರೋದ್ರಿಂದ ಅವ್ರಿಗೆ ಬಿಟ್ಟರು. ಹಾಗೆ ನಾವು ಇಲ್ಲಿ ಬಂದಿದ್ದು ಬಿಚ್ಚಾಲೆಗೆ. ಸೊ ಬಿಚ್ಚಾಲೆಯಲ್ಲಿ ನೋಡಿ ಇಲ್ಲಿ ನಮ್ಮ ಅಪ್ಪ ಅಮ್ಮ ಹೋಗಿ ನಮಸ್ಕಾರ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ತುಂಬ ಪ್ರಶಾಂತವಾಗಿದೆ. ಇದನ್ನು ಏನಂತ ಕರಿ ಕರೀತಾರೆ ಅಂದರೆ ಬಿಚ್ಚಾಲೆಯನ್ನು ನಾಗಲೋಕ ಅಂತಲೇ ಕರೀತಾರಂತೆ. ಯಾಕಂದರೆ ಅಷ್ಟು ನಾಗದ ಇಲ್ಲಿ ನಾಗಪ್ಪನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ನಾಗದೇವರುಗಳು ಇಲ್ಲಿ ಇದ್ದಾವೆ. ಸೊ ನೋಡಿ ಇಲ್ಲಿ ಬಂದುಬಿಟ್ಟು ನಾವು ಮುಂಚೆ ಹೋದಾಗ ಇದೆಲ್ಲ ಇರಲಿಲ್ಲ, ಇವಾಗೆಲ್ಲ ಈ ರೀತಿ ಚೆನ್ನಾಗಿ ಮಾಡಿದ್ದಾರೆ ಬಿಚ್ಚಾಲೆ ಇದು. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಾಗಪ್ಪ ಎಷ್ಟು ಕೆತ್ತನೆಯನ್ನು ಮಾಡಿದ್ದಾರೆ ಅಂದರೆ ತುಂಬ ನಾಗಪ್ಪ ಇದೆ ಇಲ್ಲಿ. ಸೊ ನಾಗಲೋಕ ಅಂತಲೇ ಕರಿತಾ ಇದ್ರಂತೆ ಬಿಚ್ಚಾಲೆಗೆ. ನೋಡಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ನಾಗಪ್ಪಗಳಿದ್ದಾವೆ ಅಂತ. ಹಾಗೆ ಇಲ್ಲಿ ಯಾವುದೇ ರೀತಿಯಾದ ಮೈಲಿಗೆ ಆಗಬಾರ್ದು ಅಂತ ಇಲ್ಲಿ ನಾಗಪ್ಪನ ಇಟ್ಟಿದ್ದಾರಂತೆ ಅವರು ಸ್ವಾಮಿಗಳು ಹೇಳಿದರು ನನಗೆ, ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಈಶ್ವರನ್ನು ಕೂಡ ಇದೆ. ಇದೇ ಮೂಲ ರಾಘವೇಂದ್ರ ಸ್ವಾಮಿಗಳು ಜಪದ ಕಟ್ಟೆ. ಇಲ್ಲೇ ಅವರು ಜಪನ ಮಾಡ್ತಾ ಇದ್ರಂತೆ. ಈ ವೃಕ್ಷ ಬಂದುಬಿಟ್ಟು ಇದು ಎರಡು ಸಾವಿರದ ಒಂಬತ್ತರ ನಂತರ ಇರುವ ವೃಕ್ಷ ಅಂತೆ. ಸೊ ಇದಕ್ಕಿಂತ ಮುಂಚೆ ಅಲ್ಲಿ ಎರಡು ಸಾವಿರದ ಒಂಬತ್ತಕ್ಕೆ ಏನಾಯಿತು ಅಂದರೆ ಸೊ ತುಂಬ ಮಳೆ ಆಗಿರೋದ್ರಿಂದ ಬಂದು ಕೊಚ್ಕೊಂಡು ಹೋಗಿತ್ತಂತೆ. ಸೊ ಆಮೇಲೆ ಹಾಕಿರುವಂತಹ ವೃಕ್ಷ ಮತ್ತೆ ಅಲ್ಲೇ ಅದು ಅರಳಿ ಮರ ಬೆಳೆದಿದೆ. ನಾನು ಇವಾಗ ತೋರಿಸಿದ್ನಲ್ವ, ಅದೇ ಮೂಲ ಏಕಶಿಲಾ ಬೃಂದಾವನ. ಅದನ್ನೇ ನಾನು ಆವಾಗಲೇ ಕತೆ ರೂಪದಲ್ಲಿ ಹೇಳಿದ್ನಲ್ವ, ಅದೇ ಏಕಶಿಲಾ ಬೃಂದಾವನ. ಅದು ಯಾವುದೇ ರೀತಿಯಾಗಿ ಫೋಟೋ ತೆಗಿಯೋಕ್ಕೆ ಬಿಡೋದಿಲ್ಲ. ಸೊ ನಾನೇನೋ ಮಾಡ್ತಾ ಇದ್ದೆ, ಅವರು ಮಾಡಬೇಡ ಅಂದಿದ್ದಕ್ಕೆ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ. ಅಲ್ಲಿ ಯಾವುದೇ ರೀತಿ ಫೋಟೋ ವೀಡಿಯೋನ ಮಾಡಿಸ್ಕೊಡೋದಿಲ್ಲ. ಸೊ ನೋಡಿ ತುಂಗಭದ್ರಾ ನದಿ ಎಷ್ಟು ಹರಿತಾ ಇದೆ ಅಂತ. ಈ ನದಿಯಲ್ಲಿ ಯಾವುದೇ ರೀತಿ ಶಾಂಪೂ ಮತ್ತು ಸೋಪುಗಳನ್ನು ಬಳಸುವ ಹಾಗೆ ಇಲ್ಲ. ಮುಂಚೆ ಏನು ಅಂದರೆ ಈ ಕೆಳಗಡೆ ನಾನು ತೋರಿಸಿದ್ದು ಗೇಟ್ ಹೋಯಿತು ನೋಡಿ, ಆ ಗೇಟ್ವರೆಗೂ ನಾವು ಹೋಗಿ ನಿಂತ್ಕೊಂಡು ಆಟ ಆಡಿದ್ದಿದೆ ನೀರಲ್ಲಿ. ಸೊ ಇವಾಗ ತುಂಬ ನೀರು ಬಂದಿರೋ ಕಾರಣದಿಂದ ಅಲ್ಲಿ ಹೋಗೋಕ್ಕೆ ಯಾರಿಗೂ ಬಿಡ್ತಾ ಇಲ್ಲ. ಹಾಗೆ ನನಗೆ ಬಿಚ್ಚಾಲೆಯ ಬಗ್ಗೆ ಈ ಈ ಸಾರಿ ತುಂಬ ಸಾರಿ ಹೋಗಿದ್ದೀನಿ ನಾನು ಮಂತ್ರಾಲಯಕ್ಕೆ ಮತ್ತು ಬಿಚ್ಚಾಲೆಗೆ. ಸೊ ಇತಿಹಾಸವನ್ನು ತಿಳ್ಕೊಂಡು ಬಂದಿರಲಿಲ್ಲ. ಈ ಸಾರಿ ನಾನು ಹೋದಾಗ ಅಲ್ಲಿ ಸ್ವಾಮಿಗಳಿಂದ ನಾನು ಎಲ್ಲ ರೀತಿಯ ವಿಚಾರಗಳನ್ನು ತಿಳಿಸ್ಕೊಂಡು ಬಂದಿದ್ದೀನಿ. ಸೊ ಅಲ್ಲಿ ಅವ್ರ ಬಾಯಿಂದನೇ ನಾನು ನಿಮಗೆ ಅದನ್ನು ಕೇಳಿಸ್ಬೇಕಾಗಿತ್ತು. ಸೊ ನನಗೆ ಕೇಳೋಕ್ಕಾಗಲ್ಲ ಅಂತ ನಾನು ಕೇಳಿಬಿಟ್ಟು ಬಂದು ನಾನು ನಿಮಗೆ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾವು ಹೋಗಿದ್ದ ದಿವಸ ಏನೂ ಊಟ ಇರಲಿಲ್ಲ. ಲಾಸ್ಟ್ ಟೈಮ್ ಹೋದಾಗ ನಮಗೆ ಅಲ್ಲಿ ಊಟನ ಸಿಕ್ಕಿತ್ತು. ಪ್ರಸಾದ ತುಂಬ ಚೆನ್ನಾಗಿ ಮಾಡಿಸಿದ್ರು, ನಮಗೆ ಗೊತ್ತಿರಲಿಲ್ಲ ಅಲ್ಲಿ ಪ್ರಸಾದವೆಲ್ಲ ಇರ್ತವೆ ಅಂತ. ನೋಡಿ ಇದು ಬಂದುಬಿಟ್ಟು ಹೋಮದ ಕುಂಡ. ಇಲ್ಲಿ ಎಲ್ಲ ಹೋಮ ನಡೆಯುತ್ತೆ. ಮತ್ತು ಯಾರಿಗೆ ಮದುವೆ, ಸಂತಾನ ಮತ್ತು ಉದ್ಯೋಗ ಸಿಗದೇ ಇರೋರು ಇಲ್ಲಿ ಬಂದು ಬೇಡ್ಕೊಂಡ್ರೆ, ಏಕಶಿಲಾ ಬೃಂದಾವನದ ಹತ್ತಿರ ಮುಂದೆ ನಿಂತು ನೀವು ಮನಸಾರೆ ಕೈ ಮುಗಿದು ಬೇಡ್ಕೊಂಡ್ರೆ ಅಲ್ಲಿ ಅವರ ಎಲ್ಲ ಇಷ್ಟಗಳು ಮತ್ತು ಅವ್ರಿಗೆ ಒಲಿಯುತ್ತಂತೆ. ಅವ್ರು ಏನೇ ಅಂದ್ಕೊಂಡ್ರು ಕೂಡ ಅದು ನೆರವೇರುತ್ತಂತೆ. ಸೊ ಅಲ್ಲಿ ಸ್ವಾಮಿಗಳು ಹೇಳಿದರು.
ನಾನು ಇವಾಗ ಕೊನೆಯದಾಗಿ ತೋರಿಸ್ತಾ ಇರೋದು ಆರ್ಯವೈಶ್ಯ ಸೇವಾ ಸಂಘ, ಅಂದರೆ ನಮ್ಮ ನಾವು ವಸತಿ ಇದ್ದಂಥ ಸ್ಥಳ. ಇಲ್ಲಿ ವೈಶ್ಯಾಸ್ಗೋಸ್ಕರನೇ ಈ ಏನು ಅಂದರೆ ಕಟ್ಟಿಸಿದ್ದಾರೆ ಈ ಚೌಟ್ರಿನ. ಸೊ ಇಲ್ಲಿ ಎರಡು ಟೈಮ್ ಊಟ ಇರುತ್ತೆ. ಸೊ ಮಧ್ಯಾಹ್ನ ಮತ್ತು ರಾತ್ರಿ ಊಟವನ್ನು ವ್ಯವಸ್ಥೆ ಮಾಡಿಕೊಡ್ತಾರೆ. ಹಾಗೆ ರೂಮ್ಸ್ ಕೂಡ ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ಕಾಣ್ತಾ ಇರೋ ಆಂಟಿ ಬುಕ್ಕಿಂಗ್ ಎಲ್ಲ ಮಾಡ್ಕೊಳ್ತಾರೆ. ಸೊ ನಾವು ಎರಡು ದಿವಸ ಅಥವಾ ಮೂರು ದಿವಸ ಮುಂಚಿತವಾಗಿ ನಾವು ಅಲ್ಲಿ ಬುಕ್ ಮಾಡಿದರೆ ನಮ್ಮನ್ನು ನಮಗೆ ರೂಮ್ಗಳನ್ನು ಬುಕ್ ಮಾಡಿ ಕೊಡ್ತಾರೆ. ಸೊ ಸೀಸನ್ನಲ್ಲಿ ಏನು ಮಾಡಬೇಕು ಅಂದರೆ ಮಿನಿಮಮ್ ಹದಿನೈದು ದಿವಸಕ್ಕೆ ನಾವು ಮುಂಚೆನೇ ನಾವು ಅಲ್ಲಿ ಬುಕ್ಕಿಂಗನ್ನು ಮಾಡಬೇಕಾಗುತ್ತೆ. ಸೊ ಸೀಸನ್ ಇರಲಿಲ್ಲ ನಾವು ಹೋದಾಗ, ಆವಾಗ ನಾವು ಬುಕ್ಕಿಂಗ್ ಮಾಡಿದ್ವಿ. ಒಂದು ಫೋರ್ ಡೇಸ್ ಬ್ಯಾಕ್ ನಾನು ಬುಕ್ ಮಾಡಿದ್ದೆ. ಸೊ ನಮಗೆ ರೂಮು ಸಿಕ್ಕಿತ್ತು, ಫಸ್ಟ್ ಫ್ಲೋರಲ್ಲೇ ನಮಗೆ ರೂಮನ್ನು ಕೊಟ್ಟಿದ್ದರು. ಹಾಗೆ ಇಲ್ಲಿ ನೋಡಿ ತುಂಬ ಚೆನ್ನಾಗಿ ಇದನ್ನು ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಈಗಲೂ ಕೂಡ ಇಂಪ್ರೂವ್ ಮಾಡ್ತಾನೇ ಇದ್ದಾರೆ. ತುಂಬ ಚೆನ್ನಾಗಿ ಕ್ಲೀನಿಂಗ್ ಆಯಿತು, ಎಲ್ಲ ಊಟದ ವ್ಯವಸ್ಥೆ ಆಯಿತು, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಈ ಚೌಟ್ರಿಯಲ್ಲಿ. ಸೊ ನಾವು ಮಂತ್ರಾಲಯಕ್ಕೆ ಹೋದರೆ ಬೇರೆ ಎಲ್ಲೂ ರೂಮನ್ನು ತೊಗೊಳ್ಳೋದಿಲ್ಲ, ನಮ್ಮ ಚೌಟ್ರಿಯಲ್ಲೇ ನಾವು ಆರ್ಯವೈಶ್ಯ ಚೌಟ್ರಿಯಲ್ಲೇ ರೂಮನ್ನು ತೊಗೊಳಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದೊಂದು ಸಾರಿ ಸಿಗೋದಿಲ್ಲ, ಯಾವಾಗೂ ಸಿಕ್ಕಿಲ್ಲ ಅಂತ ಏನೂ ಇಲ್ಲ, ಯಾರಾದರೂ ನಾ ಹೇಳಿಸಿ ಆದರೂ ನಾವು ರೂಮನ್ನು ತೊಗೊಂಡಿದ್ದೀವಿ. ಹಾಗೆ ನಮಗೆ ಇದೇ ಫಸ್ಟ್ ಟೈಮ್ ನಾವು ಅಡ್ವಾನ್ಸಾಗಿ ಬುಕ್ ಮಾಡಿಕೊಂಡು ಈ ಚೌಟ್ರಿಗೆ ಹೋಗಿದ್ದು. ಸೊ ಬುಕ್ ಮಾಡಿರೋ ಕಾರಣದಿಂದ ನಮಗೆ ಏನೂ ಪ್ರಾಬ್ಲಮ್ ಆಗಲಿಲ್ಲ, ಬೇಗನೆ ನಮಗೆ ರೂಮ್ನ ಕೊಟ್ಬಿಟ್ರು. ಸೊ ನೋಡಿ ಇಲ್ಲಿ ಊಟ ಆದಮೇಲೆ ವಾಕಿಂಗ್ ಮಾಡೋಕ್ಕೋಸ್ಕರ ತುಂಬಾ ಸ್ಪೇಸ್ ಬಿಟ್ಟಿದ್ದಾರೆ, ಕುತ್ಕೊಳ್ಳೋಕ್ಕೆ ವ್ಯವಸ್ಥೆ ಇದೆ. ಮತ್ತು ಹಾಗೆ ನಾವು ಊಟಕ್ಕೆ ಹೋಗಬೇಕು ಅನ್ನೋ ಮುಂಚೆ ಅಲ್ಲಿ ಎಂಟ್ರಿ ಮಾಡ್ಕೊತಾರೆ. ಹೆಸರು ಮತ್ತು ಗೋತ್ರ, ಯಾವ ಊರು, ರೂಮ್ ನಂಬರ್ ಎಲ್ಲ ಬುಕ್ ಮಾಡಿಕೊಂಡು ನಮಗೆ ಒಳಗೆ ಊಟಕ್ಕೆ ಬಿಡ್ತಾರೆ. ಸೊ ನೋಡಿ ನಾನು ಸುತ್ತು ತೋರಿಸ್ತಾ ಇದ್ದೀನಿ. ಇದು ನೈಟ್ ವೀಡಿಯೋ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಕತ್ಲಾಗಿ ಕಾಣ್ತಾ ಇದೆ ನಿಮಗೆ. ಹಾಗೆ ಇಲ್ಲಿ ಲಿಫ್ಟ್ ವ್ಯವಸ್ಥೆ ಕೂಡ ಇದೆ. ಹಾಗೆ ನಮ್ಮ ತಮ್ಮ ನನ್ನ ಮಗಳಿಗೆ ಆಟವನ್ನು ಆಡಿಸ್ತಾ ಇದ್ದ. ಅಲ್ಲೇ ಊಟ ಎಲ್ಲ ಆದಮೇಲೆ ಇಲ್ಲಿ ನಂಗೆ ಹೋದ್ರಂತೂ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂದರೆ ತುಂಬ ಪೀಸಾಗಿರುತ್ತೆ, ಶಾಂತಿಯಿಂದ ಇರುತ್ತೆ. ಎರಡು ದಿನ ಚೆನ್ನಾಗಿ ದರ್ಶನ ಮಾಡ್ತೀವಿ, ಅಲ್ಲೇ ಊಟ ಮಾಡಿ ರೆಸ್ಟ್ ಮಾಡಿ ಹೋಗಿ ಬರ್ತೀವಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.